ಇತ್ತೀಚೆಗೆ ಕರ್ನಾಟಕ ಸರ್ಕಾರ ವಿಶ್ವಗುರು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತು. ಅಲ್ಲಿ ಎರಡು ಪದಗಳನ್ನು ಮತ್ತೆ ಮತ್ತೆ ನಾವು ನೆನಪು ಹಾಕ್ತೇವೆ. ಒಂದು ವಿಶ್ವಗುರು, ಮತ್ತೊಂದು ಸಾಂಸ್ಕೃತಿಕ ನಾಯಕ. ಈ ಎರಡೂ ಪಟ್ಟಗಳು ಒಬ್ಬನೇ ವ್ಯಕ್ತಿಗೆ ಸಿಗುವಂಥದ್ದು ತುಂಬ ವಿರಳ. ಹಾಗಾದರೆ ಬಸವಣ್ಣವರಿಗೆ ಈ ರೀತಿಯ ಘೋಷಣೆ ಮಾಡಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಆತನಲ್ಲಿರುವಂಥ ಸಾಮರ್ಥ್ಯ. ಅಲ್ಲಮ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಬಸವಣ್ಣ ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ. ಕೇವಲ ನನಗೆ ನಿಮಗೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಗುರುವಾಗುವಂಥ ಸಾಮರ್ಥ್ಯವನ್ನು ಪಡ್ಕೊಂಡಂಥವರು ಬಸವಣ್ಣ. ಹಾಗಾಗಿ ಅವರನ್ನು ವಿಶ್ವಗುರು ಅಂತ ಹೇಳ್ತಾರೆ. ಅವರ ಸಮಕಾಲೀನ ಶರಣರು ಪ್ರಥಮ ಆಚಾರ್ಯ ಅಂತ ಗುರುತಿಸ್ತಾರೆ, ಭಕ್ತಿ ಭಂಡಾರಿ ಅಂತ ಹೇಳ್ತಾರೆ. ನಮ್ಮ ಹಿರಿಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಗೃಹಸ್ಥ ಜಗದ್ಗುರು ಬಸವಣ್ಣ ಅಂತ ಬಹಳ ಗೌರವದಿಂದ ಹೇಳ್ತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಜಗದ್ಗುರು ಅಂತ ಯಾರು ಕರೀತಾರೆ ಅಂದರೆ, ಯಾರು ಮಠದ ಅಧಿಪತಿಗಳಾಗಿ ಆ ಪೀಠದ ಗುರು ಆಗಿರ್ತಾರೋ ಅಂಥವ್ರನ್ನ ಜಗದ್ಗುರು ಅಂತ ಕರೀತಾರೆ. ಅವರು ಸನ್ಯಾಸಿಗಳು ಸಾಮಾನ್ಯವಾಗಿ. ಆದರೆ ಬಸವಣ್ಣ ಸನ್ಯಾಸಿ ಅಲ್ಲ, ಯಾವುದೇ ಮಠದ ಪೀಠಾಧಿಪತಿ ಅಲ್ಲ. ಹಾಗಾದರೆ ಅವರನ್ನು ಹೇಗೆ ಜಗದ್ಗುರು ಅಂತ ಕರೀಲಿಕ್ಕೆ ಸಾಧ್ಯ ಅನ್ನುವಂಥ ಅನುಮಾನ ಅನೇಕರಿಗೆ ಬರಬಹುದು. ಅಲ್ಲಿ ಮುಖ್ಯವಾಗಿ ನಮ್ಮ ಗುರುಗಳು ಬಳಸಿದ್ದು ಗೃಹಸ್ಥ ಜಗದ್ಗುರು ಅಂತ. ಅವ್ರು ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ರು, ಈ ನಾಡಿನಲ್ಲಿ ಒಬ್ಬ ಕಾವಿಧಾರಿಯಾಗಿ ಗುರು ಆಗುವಂಥದ್ದು ಶ್ರೇ ಶ್ರೇಷ್ಠ ನಿಜ, ಆದರೆ ಆ ಗುರುವಿಗಿಂತ ಗೃಹಸ್ಥನಾಗುವಂಥದ್ದು ಶ್ರೇಷ್ಠ ಅಂತ ಹೇಳ್ತಾ ಇದ್ರು. ಗೃಹಸ್ಥ ಜೀವನ ಸನ್ಯಾಸಿಯ ಜೀವನಕ್ಕಿಂತ ಕಷ್ಟದಾಯಕ ಅನ್ನೋದನ್ನು ಕೂಡ ಅವರು ಆಗಾಗ ನೆನಪಿಸ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಇವತ್ತು ಈ ನಾಡಿಗೆ ಬೇಕಾದಂಥ ಒಬ್ಬ ಗುರುವನ್ನು, ಒಬ್ಬ ರಾಜಕಾರಣಿಯನ್ನು, ಒಬ್ಬ ಅಧಿಕಾರಿಯನ್ನು ಕೊಡುವಂಥ ಸಾಮರ್ಥ್ಯ ಇರುವಂಥದ್ದು ಗುರುವಿಗೆಲ್ಲ, ಗೃಹಸ್ಥರಿಗೆ. ಹಾಗಾಗಿಯೇ ಬಸವಣ್ಣನನ್ನು ಗೃಹಸ್ಥ ಜಗದ್ಗುರು ಅಂತ ಹೇಳಿ ಗೌರವಿಸಿದರು. ಆ ಬಸವಣ್ಣನವರನ್ನ ಕುರಿತ ಹಾಗೆ ಅಲ್ಲಮ ಪ್ರಭುದೇವರು ಮತ್ತೊಂದು ಬಹಳ ಅಪರೂಪದ ವಚನವನ್ನು ಹೇಳ್ತಾರೆ. ನಾವಿವತ್ತು ಆ ವಚನ ಸಾಹಿತ್ಯವನ್ನು ಹಾಗೆ ಓದ್ತಾ ಇದ್ದಾಗ ನಮಗೆ ತುಂಬ ಖುಷಿ ಕೊಟ್ಟಂತಹ ವಚನ, ಬಹಳ ಹಿಂದಲೂ ಓದಿದ್ವಿ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣ. ಆ ಶರಣ ಬಂದು ಕಲ್ಯಾಣವೆಂಬ ಶಿವಪುರವ ಕೈಲಾಸವ ಮಾಡಿ ರುದ್ರಗಣ ಪ್ರಮಥಗಣಗಳೆಲ್ಲರ ಹಿಡಿತಂದು ಅಮರ ಗಣಗಳೆಂದು ಹೆಸರಿಟ್ಟು ಕರೆದು ಅಗಣಿತ ಗಣಗಳೆಲ್ಲರ ಹಿಡಿತಂದು ಅಸಂಖ್ಯಾತರೆಂಬ ಹೆಸರಿಟ್ಟು ಕರೆದು ಭಕ್ತಿಯ ಪುರಸ್ಥಲವ ಕೃತದೃಷ್ಟ ಪವಾಡದಿಂದ ಮೆರೆದು ತೋರಿ ಜಗವರಿಯಲು ಶಿವಾಚಾರದ ಧ್ವಜವನೆತ್ತಿ ಮರ್ತ್ಯಲೋಕ ಶಿವಲೋಕ ಎರಡಕ್ಕೆ ನಿಚ್ಚಡಿಗೆಯಾಗುತ್ತ ಬಸವಣ್ಣ. ಆ ಶರಣನ ಮನೆಯೊಳಗಿದ್ದ ಶಿವಶರಣಗಳ ತಿಂತಣಿಯ ಕಂಡು ಎನ್ನ ಮನ ಉಬ್ಬಿ ಕೊಬ್ಬಿ ಓಲಾಡುತ್ತಿದ್ದನೆಯ. ನಮ್ಮ ಗುಹೇಶ್ವರನ ಶರಣ ಸಂಗನ ಬಸವಣ್ಣನ ದಾಸೋಹದ ಘನವನೇನೆಂದೇ ನೋಡ ಸಿದ್ಧರಾಮಯ್ಯ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣನ. ನೋಡಪ್ಪ, ಈ ಪ್ರಪಂಚ ತುಂಬ ದಾರಿ ಬಿಟ್ಟು ಹೋಗ್ತಾ ಇದೆ. ನೀನು ಈ ಪ್ರಪಂಚಕ್ಕೆ ಮತ್ತೆ ಕಾಲಿಟ್ಟು ಆ ಜನರನ್ನ ಸನ್ಮಾರ್ಗದಲ್ಲಿ ಕರ್ಕೊಂಡು ಹೋಗು ಅಂತ ಹೇಳಿ ಭಗವಂತನೇ ಕಳಿಸಿದಂತೆ ಈ ಲೋಕಕ್ಕೆ ಬಸವಣ್ಣನ. ನೋಡಿ, ಎಷ್ಟು ಅರ್ಥಪೂರ್ಣವಾಗಿ ಆಲೋಚನೆ ಮಾಡ್ತಾರೆ ಅಲ್ಲಮ ಪ್ರಭು. ಅಷ್ಟೇ ಅಲ್ಲ, ಅವರು ಶಿವಾಚಾರದ ಧ್ವಜವನ್ನೆತ್ತಿಸಿ ಅಂತ ಕರೀತಾರೆ. ನಮ್ಮ ಗುರುಗಳು ಯಾವಾಗಲೂ ಶಿವಧ್ವಜಾರೋಹಣ ಅಂತ ಪ್ರಾರಂಭ ಮಾಡಿದರು. ಆಗ ನಾವು ಆಲೋಚನೆ ಮಾಡ್ತಿದ್ವಿ, ಯಾವ ಆಧಾರದ ಮೇಲೆ ಇವರು ಶಿವಾಚಾರ ಶಿವ ಶಿವಧ್ವಜವನ್ನು ಆರೋಹಣ ಮಾಡ್ತಾರೆ ಅಂತ. ಆಗಲೇ ನಮ್ಮ ಗುರುಗಳು ಹೇಳಿದ್ದು, ನೋಡಿ, ಅಲ್ಲಮ ಪ್ರಭುದೇವರ ವಚನದಲ್ಲಿ, ಬಸವ ಚನ್ನಬಸವಣ್ಣವರ ವಚನದಲ್ಲಿ ಶಿವಾಚಾರದ ಧ್ವಜ ಅನ್ನುವಂಥ ಪದ ಬರುತ್ತೆ, ಅದನ್ನು ಆಧಾರವಾಗಿಟ್ಕೊಂಡು ನಾವು ಬಳಕೆ ಮಾಡಿದ್ದೀವಿ ಅಂತ ಹೇಳ್ತೇವೆ. ಹೀಗೆ ಬಸವಣ್ಣ ಈ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಕಾರ್ಯವನ್ನು ನಿರ್ವಹಿಸಿದಂಥವ್ರು.
ಅದಕ್ಕಿಂತ ಬಹಳ ಮುಖ್ಯವಾದದ್ದು, ಯಾಕೆ ನಮ್ಮೆಲ್ಲರಿಗೂ ಬಸವಣ್ಣ ಪ್ರಿಯ ಆಗ್ತಾರೆ ಅಂತಂದರೆ, ಸಾಮಾನ್ಯರ ಜೊತೆಗೆ ಸಾಮಾನ್ಯರಾಗಿ ಬೆರೆತರು. ನಾನು ಅನ್ನುವಂಥ ಅಹಂಕಾರವನ್ನು ತೊರೆದದ್ದು. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಪ್ರತಿಯೊಬ್ಬರನ್ನು ಕೂಡ ಅಪ್ಪಿಕೊಂಡರು. ಬಸವಣ್ಣ ಅತ್ಯಂತ ಮೇಲ್ವರ್ಗದ ಜನರನ್ನ ಹತ್ರ ಕರ್ಕೊಳ್ಳಿಲ್ಲ. ಅವ್ರು ಯಾರನ್ನ ಹತ್ರ ಕರ್ಕೊಂಡ್ರು ಅಂದರೆ, ಯಾರು ತಳ ಸಮುದಾಯದ ಜನ ಇದ್ದಾರೋ, ಯಾರನ್ನ ಊರು ಹೊರಗಿಟ್ಟು ಅಸ್ಪೃಶ್ಯರು ಅಂತ ಕರೀತಾ ಇದ್ರು, ಯಾರನ್ನ ಮುಟ್ಟಬಾರದು ಅಂತ ಹೇಳ್ತಾ ಇದ್ರು, ಯಾರಿಗೆ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿದ್ರು, ಅಂಥ ಜನಾಂಗವನ್ನು ಹತ್ರ ಕರ್ಕೊಂಡ್ರು ಬಸವಣ್ಣವರು. ಉದಾಹರಣೆಗೆ ಸೂಳೆ ಸಂಕವ್ಯ, ಮಡಿವಾಳ ಮಾಚಯ್ಯ, ದೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ದೋಸೆಯ ಪುಟ್ಟವ್ವ, ಈ ಸಾಮಾನ್ಯ ಜನ ಇವರೆಲ್ಲ. ಅಂಥವ್ರನ್ನ ಹತ್ರ ಕರ್ಕೊಂಡು ಅನುಭವ ಮಂಟಪದಲ್ಲಿ ಅವರಿಗೆ ಅನೇಕ ರೀತಿಯ ಆಲೋಚನೆಗಳನ್ನು ತಿಳಿಸಿ ಕೊನೆಗೆ ಅಂಥವರಿಂದಲೇ ವಚನಗಳನ್ನು ಬರೆಸುವಂಥ ಪ್ರಯತ್ನವನ್ನು ಮಾಡಿದರು. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ಅನುಭಾವಿಗಳಾದರು. ಈ ಅನುಭಾವ ಅನ್ನೋದು, ಬರವಣಿಗೆ ಅನ್ನುವಂಥದ್ದು ಕೇವಲ ಮೇಲ್ವರ್ಗಕ್ಕೆ ಮಾತ್ರ ಸೀಮಿತವಾಗುತ್ತಲ್ಲ, ಪ್ರಯತ್ನ ಪಟ್ಟರೆ ಯಾರು ಬೇಕಾದರೂ ಕೂಡ ಆ ಕಾರ್ಯವನ್ನು ಮಾಡ್ಬೋದು ಅನ್ನೋದನ್ನು ತೋರಿಸಿಕೊಟ್ಟಂಥವ್ರು ಬಸವಣ್ಣವರು. ಅವರು ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು ಅಂತ ನಾವು ಅನ್ನೋದಿಲ್ಲ. ಯಾಕೆ ಅಂತಂದರೆ, ಮೊಟ್ಟ ಮೊದಲನೇದಾಗಿ ಆಗಲೇ ತಾನೇ ಅತಿಥಿಗಳು ಹೇಳಿದ ಹಾಗೆ, ಇನ್ನೂ ಬಾಲಕನಾಗಿದ್ದಾಗಲೇ ಅವರ ಧರ್ಮದ ಪ್ರಕಾರ ಸಂಸ್ಕಾರವನ್ನು ಕೊಡುವಂಥ ಕೆಲಸ ನಡೆಯುತ್ತೆ. ಆ ಸಂಸ್ಕಾರ ಕೊಡುವಾಗ ಜನಿವಾರ ಹಾಕುವಂಥದ್ದು ಒಂದು ಪದ್ಧತಿ. ಆಗ ಬಸವಣ್ಣ ಕೇಳುವಂಥ ಪ್ರಶ್ನೆ ಯಾರಾದರೂ ಕೇಳಬೇಕಾದಂಥ ಪ್ರಶ್ನೆನೇ ಅದು. ಹೌದು, ನನಗೆ ಜನಿವಾರ ಕೊಡ್ತಿರಲ್ಲ, ನನಗಿಂತ ಮೊದಲು ಹುಟ್ಟಿದಂಥ ನನ್ನ ಅಕ್ಕನಿಗೆ ಯಾಕೆ ಕೊಟ್ಟಿಲ್ಲ? ನನ್ನನ್ನು ನನ್ನ ಅಕ್ಕನನ್ನ ಈ ಲೋಕಕ್ಕೆ ತಂದಂತಹ ನನ್ನ ತಾಯಿಗೆ ಯಾಕೆ ಕೊಟ್ಟಿಲ್ಲ? ನನ್ನ ಜೊತೆ ಆಟ ಆಡುವಂತಹ ದಲಿತ ಮಿತ್ರರಿಗೆ ಯಾಕೆ ಕೊಟ್ಟಿಲ್ಲ? ಇಂಥ ಪ್ರಶ್ನೆಗಳನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದಲೇ ಬಸವಣ್ಣವರ ಹೋರಾಟ ಅಂದರೆ ಸ್ತ್ರೀಯರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡುವಂತಹ ಮೊದಲ ಯತ್ನ ಅಲ್ಲಿ ನಡೆದವು. ಅಲ್ಲಿಂದ ಅವರು ಕೂಡಲ ಸಂಗಮಕ್ಕೆ ಬರ್ತಾರೆ. ಕೂಡಲ ಸಂಗಮದಲ್ಲಿ ತಮ್ಮ ಶಿಕ್ಷಣವನ್ನು ಪೂರೈಸಿ ನಂತರ ಮಂಗಳವೇಡಿಗೆ ಉದ್ಯೋಗಕ್ಕಾಗಿ ಹೋಗ್ತಾರೆ. ಬಿಜ್ಜಳ ಆಗ ಒಬ್ಬ ಮಾಂಡಲಿಕ ಅರಸ ಆಗಿದ್ದ. ಬಿಜ್ಜಳನಲ್ಲಿ ಒಬ್ಬ ಕರ್ಣಿಕನಾಗಿರ್ತಾರೆ, ಅಂದ್ರೆ ಗುಮಾಸ್ತ. ತಮ್ಮ ಶ್ರದ್ಧೆಯ ಮೂಲಕ ಬಿಜ್ಜಳನ ಮನಸ್ಸನ್ನ ಅರಳಿಸಿ ಮುಂದೆ ಕಲ್ಯಾಣದಲ್ಲಿ ಬಿಜ್ಜಳ ಚಕ್ರವರ್ತಿ ಆದಾಗ ಬಸವಣ್ಣನವರು ಪ್ರಧಾನಮಂತ್ರಿ ಆಗ್ತಾರೆ, ಅರ್ಥ ಸಚಿವರಾಗ್ತಾರೆ. ಆಗಲೂ ಕೂಡ ಅವರು ಮಾಡಿದ್ದೇನು ಅಂತಂದ್ರೆ ರಾಜರ ಓಲೈಕೆಯನ್ನು ಮಾಡಲಿಲ್ಲ ಅವರು, ಬದಲಾಗಿ ಜನಸಾಮಾನ್ಯರ ಬದುಕನ್ನು ಕಟ್ಟೋದು ಹೇಗೆ ಅಂತ ಚಿಂತನೆ ಮಾಡಿ. ಎಷ್ಟೋ ಸಂದರ್ಭದಲ್ಲಿ ರಾಜರನ್ನು ಎದುರು ಹಾಕೊಳ್ಳೋಕೆ ಎಲ್ಲರೂ ಹೇಳುತ್ತಾರೆ, ಆದರೆ ಅಲ್ಲಿ ಬಸವಣ್ಣವರ ವಚನಗಳಲ್ಲಿ ಬರುತ್ತೆ, ಆನೀ ಬಿಜ್ಜಳಂಗಂಜುವೆನೆ ಅಂತ ಹೇಳ್ತಾರೆ. ನಾನು ಬಿಜ್ಜಳಲ್ಲ ಅಂಜೋದಿಲ್ಲ. ಬಸವಣ್ಣ ಬರೀ ಬಿಜ್ಜಳ ಅಷ್ಟೇ ಅಲ್ಲ, ಅವರು ಯಾವಾಗಲೂ ಕೂಡ ನ್ಯಾಯ ನಿಷ್ಠುರಿಗಳಾಗಿ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥವ್ರು. ಹಾಗಂತ ಅಹಂಕಾರವನ್ನು ಮೈಗೂಡಿಸಿಕೊಂಡಂಥವರಲ್ಲ. ಸದವಿನಯವೇ ಸದಾಶಿವನ ಒಲುಮೆ ಅಂತ ಹೇಳಿ ಅತ್ಯಂತ ವಿನೀತ ಭಾವದಿಂದ ಬಾಳುವಂಥವ್ರು. ಅವರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾರೆ. ನಾನು ಅತ್ಯಂತ ಚಿಕ್ಕವನಪ್ಪ, ನೀವೆಲ್ಲರೂ ನನಗಿಂತ ದೊಡ್ಡವರು ಅಂತ ಹೇಳೋ ಗುಣ ವಿಶೇಷವಾದದ್ದು. ಅಷ್ಟೇ ಅಲ್ಲ, ಆಗಲೇ ನಮ್ಮ ಅಕ್ಕನ ಬಳಗದವರು ಒಂದು ವಚನ ಹೇಳಿದರು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನಿಮ್ಮಯ್ಯ ಕಾಳಿರಯ್ಯ. ನೋಡಿ, ಅವ್ರ ಮೂರು ಯಾವ ವರ್ಗದ ಜನ, ಅತ್ಯಂತ ತಳ ಸಮುದಾಯದ ಜನರು. ಅವರನ್ನ ಅಪ್ಪ, ತಾತ, ಚಿಕ್ಕಯ್ಯ ಈ ಕರುಳಿನ ಸಂಬಂಧದಿಂದ ಕರೀತಾರೆ. ಅದು ಸಮಾಜದಲ್ಲಿ ಓ ಬಸವಣ್ಣ ಇಷ್ಟೆಲ್ಲ ಹೇಳ್ತಾನೆ, ಅವನೇನು ಮೇಲ್ವರ್ಗದನ, ಅವನು ಕೆಳವರ್ಗದಿಂದ ಬಂದನ, ಮೇಲ್ವರ್ಗದವನು ಬ್ರಾಹ್ಮಣ, ಯಾರೋ ಟೀಕೆ ಮಾಡಿರ್ಬೇಕು. ಆಗ ಅವರೊಂದು ವಚನವನ್ನ ಕಲ್ಪನೆ ಮಾಡಿಕೊಂಡು ತನ್ನ ಹುಟ್ಟನ್ನ ಹೇಳ್ತಾರೆ. ಡೋಹರ ಕಕ್ಕಲ್ಲಿ ಕಕ್ಕಯ್ಯನ ಮನೆಯ ದಾಸಿಯ ಮಗನು, ಮಾದಾರ ಚೆನ್ನಯ್ಯನ ಮನೆ ಮನೆಯ ದಾಸಿಯ ಮಗಳು ಬೆರಳಿಗೆ ಹೋಗಿ ಸಂಗವ ಮಾಡಿದ. ಕೂಡಲ ಸಂಘ ಈ ಸಾಕ್ಷಿಯಾಗಿ ಅವರಿಗೆ ಹುಟ್ಟಿದ ಮಗ ನಾನು ಅಂತ ಹೇಳ್ತಾರೆ.
ಹೇಗೆ ತಮ್ಮ ಹುಟ್ಟನ್ನು ಅಪವರ್ಗೀಕರಣ ಮಾಡಿಕೊಂಡು ನಾನು ಹೇಗೆ ಹುಟ್ಟಿದೆಪ್ಪ ನೋಡಿ, ಇದಕ್ಕೆ ಸಾಕ್ಷಿ ಕೂಡಲ ಸಂಗಮ ದೇವರು. ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ ಇಬ್ಬರು ಕೂಡ ಅತ್ಯಂತ ಕೆಳವರ್ಗದವರು. ಅಂಥವರ ಮನೆಯಲ್ಲಿ ಕೆಲಸ ಮಾಡೋರು, ದಾಸದಾಸಿಯರು. ಅವರಿನ್ನೇನು ಮೇಲ್ವರ್ಗದವರಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಜನಾಂಗದ ಮಕ್ಕಳು ವಯಸ್ಸಿಗೆ ಬಂದು ಹೊಲಕ್ಕೇನೋ ಕುಳ್ಳಾಯಕ್ಕೆ ಹೋದಾಗ ದೈಹಿಕ ಸಂಪರ್ಕ ಮಾಡಿದರು. ಅಂಥವ್ರಿಗೆ ನಾನು ಹುಟ್ಟಿದೆ, ಅವ್ರ ಮದುವೆ ಆಗೋದು ಕೂಡ ಅಲ್ಲ. ಅಂದ್ರೆ ನಾನೊಂದು ವ್ಯಭಿಚಾರದ ಕೂಸು ಅಂತ ಹೇಳ್ತಾರೆ. ಇದರ ಉದ್ದೇಶ ಇಷ್ಟೇ, ಹುಟ್ಟಿನಿಂದ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿಬಾರದು, ಅವನ ಸಾಧನೆಯಿಂದ ಮಾತ್ರ ವ್ಯಕ್ತಿಯ ಯೋಗ್ಯತೆಯನ್ನು ಅಳಿಬೇಕಾಗುತ್ತೆ ಅನ್ನುವಂಥದ್ದು. ಬಹಳ ಜನ ನಾವೇನು ಮಾಡ್ತೇವೆ ಅಂತಂದ್ರೆ ಒಬ್ಬ ವ್ಯಕ್ತಿಯ ಸಾಧನೆಯನ್ನು ಗಮನಿಸೋದಿಲ್ಲ, ಬದಲಾಗಿ ಅವರ ಅಪ್ಪ ಯಾರು, ಅವರವ್ವ ಯಾರು, ಅವನು ಏನು ಮಾಡಿದ, ಅವ್ರು ಯಾವ ಜಾತಿಯವರು, ಈ ರೀತಿ ಶುರು ಮಾಡಿರ್ತೀವಿ. ಪ್ರತಿಭೆ ಅಪ್ಪ ಅಮ್ಮನ ಪೂರ್ಣ ಅವಲಂಬಿಸಿರೋದಿಲ್ಲ, ಜಾತಿಯನ್ನು ಅವಲಂಬಿಸೋದಿಲ್ಲ, ನಿಮ್ಮ ಪ್ರಯತ್ನವನ್ನು ಅವಲಂಬಿಸುತ್ತೆ. ಸಾಧನೆಯಿಂದ ಸಾಧಕ ಏನು ಬೇಕಾದರೂ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶ. ಈ ನೆಲೆಯಲ್ಲಿ ಬಹುಶಃ ಈ ವರ್ಷದ ನಮ್ಮ ಬಸವ ಜಯಂತಿ ತುಂಬ ವಿಶಿಷ್ಟವಾದಂಥ ಜಯಂತಿ ಅಂತ ನಾವು ಕರ್ಕೊಳ್ತೇವೆ. ಯಾಕೆ ವಿಶಿಷ್ಟವಾದಂಥ ಜಯಂತಿ ಅಂತಂದರೆ, ಈ ಊರಿನ ನಮ್ಮ ತಾಯಿಯಂದರು ಮೊದಲು ವಚನಗಳನ್ನು ಹಾಡಿದರು. ನಾಗರಾಜು, ದಾಕ್ಷಾಯಣಿ, ಜ್ಯೋತಿ ಇವ್ರು ಹಾಡಿದಾಗ ನೀವು ಬಹಳ ಚೆನ್ನಾಗಿ ಹಾಡ್ತಾ ಇದ್ರು ಅಂತ ಹೇಳ್ಬೋದು. ಆದ್ರೆ ಅವ್ರಿಗಿಂತ ಕಡಿಮೆ ಏನು ಇವರು ಹಾಡಲಿಲ್ಲ, ಚೆನ್ನಾಗಿ ಹಾಡಿದ್ರು. ನಂತರ ಮಕ್ಕಳು ವಚನಗಳ ಕಂಠಪಾಠ ಮಾಡಿ ಹೇಳಿದರು. ಬಹಳ ಸೊಗಸಾಗಿಯೇ ಆ ಮಕ್ಕಳು ವಚನಗಳನ್ನು ಹೇಳಿದರು. ನಂತರ ಹೊರಗಿನ ಅತಿಥಿಗಳೆಲ್ಲ ನಮ್ಮ ಶಾಲೆಯ ಶಿಕ್ಷಕಿಯೇ ಕೆಲವು ಒಳ್ಳೆಯ ಆಲೋಚನೆಗಳನ್ನು ನಿಮ್ಮ ಜೊತೆ ಹಂಚಿಕೊಂಡ್ರು. ಹೀಗೆ ಬಸವಣ್ಣ ಅಂತಂದರೆ ಬರೀ ಹೊರಗಿನಲ್ಲಿ ಅಂತ ಆಗಬಾರ್ದು, ಅದು ನಮ್ಮೊಳಗಡೆ ಇಳಿಬೇಕು ಬಸವ ಪ್ರಜ್ಞೆ. ನಾವೆಲ್ಲರೂ ಕೂಡ ಬಸವ ಪ್ರಜ್ಞೆಗೆ ಒಳಗಾದರೆ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಬಸವಣ್ಣ ದೇವರ ಕೇವಲ ಪೂಜೆ ಮಾಡುವಂತಹ ಪ್ರತಿಮೆ ಆಗಬಾರ್ದು. ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತೇವೆ, ಈ ನಾಡಿನಲ್ಲಿ ಪ್ರತಿಮಾ ಪೂಜೆಯನ್ನು ಮಾಡಿ ಅವರು ದೇವರಾಗಿ ದೂರ ಇಟ್ಬಿಟ್ವಿ, ನಾವು ಇಲ್ಲೇ ದೇವರಾಗಿ ಉಳ್ಕೊಂಡ್ಬಿಟ್ವಿ. ನಾವು ಯಾವಾಗಲೂ ನಾವು ದೇವರಾಗಬೇಕು. ಅದು ಯಾವಾಗ ಅಂತಂದರೆ ಆ ಮಹನೀಯರು ಹೇಳಿದಂಥ ತತ್ವ ಸಿದ್ಧಾಂತಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ಆಚರಣೆಯಲ್ಲಿ ತಂದಾಗ. ಈ ನಿಟ್ಟಿನಲ್ಲಿ ಇವತ್ತು ತುಂಬ ಪರಿಣಾಮಕಾರಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಇನ್ನೂ ಒಂದು ವಿಶೇಷ ಅಂತಂದರೆ, ಕೊನೆಗೆ ನಮ್ಮ ಇಲ್ಲಿ ಇರುವಂಥ ಕೆಲವು ಮಕ್ಕಳು ವಚನ ನೃತ್ಯವನ್ನು ಮಾಡ್ತಾರೆ. ಇದುವರೆಗೂ ವಚನ ನೃತ್ಯ ಮಾಡ್ತಾ ಇದ್ದಾರೆ ಯಾರು ಅಂತಂದರೆ ಬಹಳ ಅದರಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊಂಡಂಥವ್ರು. ಈ ಮಕ್ಕಳನ್ನ ಯಾರು ಕೇಳ್ತಾನೆ ಇರಲಿಲ್ಲ. ಇವ್ರು ಬರೀ ಕಸ ಹೊಡೆಯೋರು, ಇನ್ನೇನು ನಿಮಗೆ ಕೆಲಸ ಮಾಡೋರು ಅಂತ. ಮೊನ್ನೆ ನಾವು ಬದಾಮಿಗೆ ಹೇಳಿದ್ವಿ, ನೋಡಪ್ಪ, ಈ ನಮ್ಮ ಮಕ್ಕಳಿಗೆ ಏನಾದರೂ ಮಾಡಿ ನೃತ್ಯ ಕಲಿಸೋಕ್ಕೆ ಸಾಧ್ಯ ಅಂತ. ಒಂದೇ ದಿವಸದಲ್ಲಿ ಆ ಮಕ್ಕಳು ನೃತ್ಯ ಕಲಿತಿದ್ದಾರೆ. ಇದು ಕೂಡ ಈ ವರ್ಷದ ಬಸವ ಜಯಂತಿಯ ಮತ್ತೊಂದು ವೈಶಿಷ್ಟ್ಯ ಅಂತ ಹೇಳ್ತಾ, ಈ ಬಸವ ಜಯಂತಿ ನಿಮ್ಮ ಬದುಕಿಗೆ ಬೆಳಕನ್ನು ನೀಡಲಿ, ಬದುಕಿನಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಸ್ಫೂರ್ತಿಯನ್ನು ತುಂಬಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇನೆ.